ಶಿಥಿಲಗೊಂಡ ಗ್ರಂಥಾಲಯ ನೆಲಸಮಗೊಳಿಸಿದ್ದ ಸಂದರ್ಭ ದ್ವಿಚಕ್ರ ವಾಹನ ಪಾರ್ಕಿಂಗ್ಗಾಗಿ ಅಳವಡಿಸಿದ್ದಂತಹ ಲಕ್ಷಾಂತರ ರೂಪಾಯಿ ಮೌಲ್ಯದ ಸಿಲಿಕಾನ್ ಶೀಟ್ಗಳನ್ನು ಗುತ್ತಿಗೆದಾರ ಕೊಂಡೊಯ್ದ ವಿಚಾರ ನಿನ್ನೆ ನಡೆದ ಉಳ್ಳಾಲ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾಪನೆಗೊಂಡು ಕೋಲಾಹಲವನ್ನು ಮೂಡಿಸಿದೆ. ನಗರಸಭೆ ಅಧ್ಯಕ್ಷೆ ಶಶಿಕಲಾ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಾಮಾನ್ಯ ಸಭೆಯಲ್ಲಿ ಬಿಜೆಪಿ ಮತ್ತು ಎಸ್ಡಿಪಿಐ ಸದಸ್ಯರು ತಗಡು ಶೀಟ್ ಮಾಯವಾಗಿರುವ ಬಗ್ಗೆ ಪ್ರಸ್ತಾಪಿಸಿ ಅಧ್ಯಕ್ಷರನ್ನ ತರಾಟೆಗೆ ಒಯ್ದಿದ್ದಾರೆ. ಈ ವೇಳೆ ಉತ್ತರಿಸಿದಂತಹ ಪ್ರಭಾರ ಪೌರಾಯುಕ್ತ ಮತ್ತಡಿ, ನಗರಸಭೆಯ ಗ್ರಂಥಾಲಯ ನೆಲಸಮ ಕಾಮಗಾರಿಯ ಗುತ್ತಿಗೆ ವಹಿಸಿದಂತಹ ವ್ಯಕ್ತಿ ಅದರ ಸೊತ್ತುಗಳನ್ನ ಕೊಂಡೊಯ್ದಿದ್ರು. ಈ ವೇಳೆ ನಗರಸಭೆಯ ತಗಡ್ ಶೀಟ್ ಗ್ರಂಥಾಲಯ ಕಟ್ಟಡವೆಂದು ಭಾವಿಸಿಕೊಂಡು ಹೋಗಿದ್ರು. ಈ ವಿಚಾರ ನನ್ನ ಗಮನಕ್ಕೆ ಬರ್ತಿದ್ದಂತಲೇ ಕೂಡಲೇ ವಾಪಸ್ ತಂದಿಡಲು ಹೇಳಿದ್ದೆ. ಅದೇ ರೀತಿ ಅವರು ತಂದಿಟ್ಟಿದ್ದಾರೆ ಎಂದು ಸಭೆಗೆ ಮಾಹಿತಿಯನ್ನ ನೀಡಿದ್ರು. ಇದಕ್ಕೆ ಸಮಾಧಾನಗೊಳ್ಳದ ವಿಪಕ್ಷ ಸದಸ್ಯರು ಸದನದ ಬಾವಿಗಿಳಿದು ಪ್ರತಿಭಟಿಸಿದ್ದಾರಲ್ಲದೆ ಸದನ ಸಮಿತಿ ರಚಿಸಿ ಈ ಪ್ರಕರಣದ ತನಿಖೆ ನಡೆಸುವಂತೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆಯ ಹಿರಿಯ ಸದಸ್ಯ ದಿನಕರ್ ಉಳ್ಳಾಲ್ ಅವರು, ನಗರಸಭೆಯ ಸೊತ್ತುಗಳನ್ನ ಸಂರಕ್ಷಿಸುವುದು ಪೌರಾಯುಕ್ತರ ಜವಾಬ್ದಾರಿ. ತಪ್ಪು ಮಾಡಿದವರ ವಿರುದ್ಧ ಕ್ರಮ ಆಗಬೇಕು. ತಪ್ಪು ಮಾಡಿದವರ ವಿರುದ್ಧ ನಗರಸಭೆ ಅಧಿಕಾರಿಗಳಿಗೆ ಪೊಲೀಸ್ ದೂರು ನೀಡಲು ಅವಕಾಶವಿದೆ. ಆದರೂ ನೀಡಿಲ್ಲ ಯಾಕೆ? ಇನ್ನು ಗ್ರಂಥಾಲಯವದ್ದು ಎಂದು ಭಾವಿಸಿ ನಗರಸಭೆಯ ಸೊತ್ತನ್ನ ತಪ್ಪಿಕೊಂಡೊಯ್ದಿದ್ದಾರೆ. ಅದನ್ನ ವಾಪಸ್ ತಂದಿಡಲು ಇಷ್ಟು ವಿಳಂಬ ಮಾಡಿದ್ದಕ್ಕೆ ಎಂದು ಪ್ರಶ್ನಿಸಿದ್ರು. ಈ ಬಗ್ಗೆ ತೀವ್ರ ಚರ್ಚೆ ಕೂಡ ನಡೆದಿದೆ. ಸಭೆಯಲ್ಲಿ ಉಪಾಧ್ಯಕ್ಷ ಸಪ್ನಾ ಹರೀಶ್, ಪ್ರಭಾರ ಪೌರಾಯುಕ್ತ ಮತ್ತಡಿ ಉಪಸ್ಥಿತರಿದ್ದರು.
ಅದು ಎರಡು ಮೈಕ್ ಇಟ್ಟರೆ ಏನ್ ಮಾಡ್ಲಿಕ್ಕೆ ಆಗ್ತದೆ? ಅದರಿಂದ ತಮ್ಮಲ್ಲಿ ಕೇಳಿದ್ದು, ತಮ್ಮ ಬಗ್ಗೆ ಅಪವಾದ ಮಾಡಿದ್ದಲ್ಲ. ಆದ್ರೆ ಇಲ್ಲಿರುವಂತ ಅಧಿಕಾರಿಗಳು ಈಗ ಬಂದವರಲ್ಲ ಅಲ್ವಾ? ಅವರು ಇಷ್ಟು ವರ್ಷದಿಂದ ಇಲ್ಲಿ ಇದ್ದಾರಲ್ಲ, ಅವರಿಗೆ ಗೊತ್ತಿಲ್ವಾ?
ಇದು ನಾನು ಸರಿ ಮಾಡ್ತೇನೆ, ಇದು ಸರಿ ಮಾಡ್ತೇನೆ ನಾನು.
ಅಲ್ಲ, ಅವರಿಗೆ ಗೊತ್ತಿಲ್ವಾ ಎಲ್ಲೆಲ್ಲಿ ಮೈಕ್ ಇಡ್ಬೇಕು, ಏನೆಲ್ಲ ಮಾಡ್ಬೇಕಂತ ಹೇಳಿ? ನನ್ನ ಒಂದು ಅಭಿಪ್ರಾಯದಲ್ಲಿ ಉಂಟಲ್ಲ, ನಿಮ್ಮ ಬಗ್ಗೆ ನಾನು ಹೇಳುದಲ್ಲ. ಯಾಕೆ ಯಾವ ರೀತಿ ಒಂದು ಅಭಿಪ್ರಾಯಗಳನ್ನು ನೋಡಿ, ಇಲ್ಲಿ ಬೇರೆಯವರು ನೀವು ಕರ್ದಿ
ಈಗ ನನ್ನ ಗಮನಕ್ಕೆ ಬಂದಿದೆ.
ಅಲ್ಲ ಮೇಡಮ್, ನಾನು ಹೇಳುದು ಕೇಳಿ, ನಿಮ್ಮ ಬಗ್ಗೆ ಎಲ್ಲ ನಾನು ಹೇಳುದು ನೋಡಿ, ಬೇರೆ ಅಧಿಕಾರಿಗಳು ಬಂದಿದ್ದಾರೆ, ಅವ್ರು ಹೇಗೆ ಮಾತಾಡುದು? ಅದರಿಂದ ತಮ್ಮಲ್ಲಿ ಹೇಳುದು, ತಮ್ಮ ಆದೇಶಗಳು ಏನಿದ್ರು ಕೂಡ ಅಧಿಕಾರಿಗಳು ಪಾಲನೆ ಮಾಡಬೇಕು. ಆ ರೀತಿ ಒಂದು ವಿಚಾರಣೆ ಮಾಡಿ, ಮತ್ತೆ ಮೈಕಿನ ವಿಷಯದಲ್ಲಿ ಕೂಡ ಒಂದು ನಿರ್ಣಯ ಮಾಡಿ. ಅಧ್ಯಕ್ಷರೇ, ಮೈಕಿನ ವಿಷಯದಲ್ಲಿ ಕೂಡ ಒಂದು ನಿರ್ಣಯ ಮಾಡಿ. ನಮ್ಗೆ ಇಷ್ಟು ಮೈಕ್ ಬೇಕು. ಅದೇ ರೀತಿ ನೋಡಿ, ಯಾವುದು ಈಗ ನಾಮನಿರ್ದೇಶಿತ ಮೆಂಬರ್ ಬಂದಿದ್ದಾರೆ, ಅವರಿಗೂ ಕೂಡ ಸಕಾಲಕ್ಕೆ ಇಲ್ಲಿ ಬಂದು ಕೂತ್ಕೊಳ್ಳುವಂತ ಒಂದು ವ್ಯವಸ್ಥೆ ಆಗ್ಲಿಲ್ಲ. ರಶೀದ್ ಬರಲಿಲ್ಲ ನೋಡಿ, ಕುನ್ಮೋಡಕ ಬರಲಿಲ್ಲ, ಬೇರೆ ಯಾರಿದ್ದಾರೆ? ಕುಂಜೋಡಕ ಬಂದಿದ್ದಾರೆ, ಬೇರೆ ಯಾರಿದ್ದಾರೆ ನೋಡ್ಬೇಕು. ಅದರಿಂದ ಒಂದು ಚೇರ್ನ ವ್ಯವಸ್ಥೆ, ಒಂದು ಮೈಕಿನ ವ್ಯವಸ್ಥೆ ಪ್ರತಿಯೊಂದು ಮೀಟಿಂಗ್ ನಲ್ಲೂ ಕರೆಕ್ಟ್ ಆಗಿ ಮಾಡ್ಬೇಕಂತ ಹೇಳಿ ಒಂದು ನಿರ್ಣಯ ಮಾಡಿ ಅಂತ ಹೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೇವೆ.
ಇಂಜಿನಿಯರ್ ಇಲ್ಲಿ ಸ್ಟಾಫ್ ಇದ್ದವರಿಗೆ ಮತ್ತು ಎಲ್ಲರಿಗೆ ಸ್ವಾಗತವನ್ನು ಬಯಸ್ತೇನೆ. ಎಲ್ಲರ ಹೊರಗಿನಿಂದ ಅಧಿಕಾರಿನವರು ಬಂದಿದ್ದಾರೆ, ಅವರಿಗೆ ಎಲ್ಲ ಸ್ವಾಗತವನ್ನು
ನಾವು ಗೌರವಿಸಲಿಕ್ಕಿದೆ ಅಂತೇಳಿ ಅದನ್ನು ಫಸ್ಟ್ ಮಾಡಿ ಮತ್ತೆ ಸಭೆ ಮಾಡುವ ಅಂತ ಹೇಳ್ತಾ ಇದ್ದಾರೆ.
ಆಯ್ತಾಯ್ತು ಅಧ್ಯಕ್ಷರೇ, ನಿಮ್ಮ ಮಾತು ಒಟ್ಟು ಕರೆಕ್ಟ್ ಇಲ್ಲ ಬೋನು.
ಫೋಟೋ.
ನಿಕ್ಕುರ್ಲಿ.
ಈಗ ನಮ್ಮ ಈ ಸಭೆಗೆ ಬಂದಿರುವಂತಹ ಬೇರೆ ಬೇರೆ ಇಲಾಖೆಯವರು ಬಂದಿದ್ದಾರೆ. ಅವರೊಟ್ಟಿಗೆ ಏನಾದರೂ ನಮ್ಮದು ಸಂವಾದ ಅಥವಾ ಚರ್ಚೆ ಅಥವಾ ಏನಾದರೂ ಸಮಸ್ಯೆಗಳಿದ್ರೆ ಎಲ್ಲರೂ ಕೂಡ.
ಸರ್ಕಾರ ಕಳಿಸ್ಕೊಡಿ. ತುಳಸಿಯನ್ನು ನೀವು ಇಡುವುದು ಬೇಡ, ಇದನ್ನು ಬೇರೆ AW ಕಟ್ಲಿಕ್ಕೆ ಹೇಳಿ.
Sir, Ayub sir, ಒಂದ್ ನಿಮಿಷ.
ಇಲ್ಲಿ ಅಧ್ಯಕ್ಷರು ನೀವೀಗ ಆಡಳಿತ ಮಾಡುವುದು, ನೀವು ಅಲ್ಲಿ ಇದು ಕೊಡಿ, ನಿರ್ಣಯ ಕೊಡಿ.
ನಾನು ಹೇಳುವುದು ಅವರಿಗೆ ಹೆವಿ ವರ್ಕ್. ನಮ್ಮ ನಗರ ಇದು ನಗರತ್ವ ಕೆಲಸ ಸ್ಟಾರ್ಟ್ ಆಗಿದೆ. ಈಗ ಒಂದು 4-5 ಕಡೆಗೆ ಸ್ಟಾರ್ಟ್ ಆಗ್ತದೆ, ಬೇರೆ ಬೇರೆ ಕಡೆ ಸ್ಟಾರ್ಟ್ ಆಗ್ತದೆ. ಅಂತಹ ಸಂದರ್ಭದಲ್ಲಿ ರೋಡು ಚರಂಡಿ ಆಗುವ ಸಂದರ್ಭದಲ್ಲಿ ಆ ಪೈಪ್ಲೈನ್ ಹಾಕುವಾಗ ಅದೇನಾದ್ರೂ ಹೊಡೆದು ಹೋದ್ರೆ ನಮಗೆ ಬಹಳ ಕಷ್ಟ ಆಗ್ತದೆ. ಆದ್ರಿಂದ ನಾನು ಹೇಳಿದ್ದು, ಅವರಿಗೆ ಇಷ್ಟು ಹೆವಿ ವರ್ಕ್ ಇರುವಾಗ ಇದನ್ನು ಕೋಆರ್ಡಿನೇಷನ್ ಮಾಡ್ಲಿಕ್ಕೆ ಅವರಿಗೆ ಕಷ್ಟ ಆಗ್ಬೋದು. ಯಾಕೆಂದ್ರೆ ಅವರ ಹತ್ರ ಹೇಳಿದ್ರೆ ಆಯ್ತಂತ ಹೇಳ್ತಾರೆ ಅವರು. ಅದು ಸ್ವಲ್ಪ ಜಾಗ್ರತೆ ಮಾಡಿ ಅಂತ ಹೇಳಿದ್ರು, ನನಗೇನಿಲ್ಲ.
Sir, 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 ಸರ್, ಒಂದೇ ನಿಮಿಷ ಸರ್. ಈ ರೀತಿ.
ಅಷ್ಟರಲ್ಲಿ ಅವರು ವರ್ಕ್ ಕಂಪ್ಲೀಟ್ ಮಾಡಬೇಕು ನಗರೋತ್ಥಾನ. ಈಗ ಕೆಲವು ಕಡೆ ಸ್ಟಾರ್ಟ್ ಮಾಡಿದ್ದಾರೆ.
ವರ್ಕ್ ಕಂಪ್ಲೀಟ್ ಮಾಡೋ ಪ್ರಶ್ನೆ ಅಲ್ಲ, ಒಂದ್ ನಿಮಿಷ.
ಅಲ್ಲ ಅಲ್ಲ ಸರ್, ಅದಕ್ಕೆ ಬರ್ತಾ ಇದ್ದೀನಿ, ಅದಕ್ಕೆ ನಾನು ಬರ್ತಾ ಇದ್ದೇನೆ.
ನೀವು ವರ್ಕ್ ಕಂಪ್ಲೀಟ್ ಮಾಡಿದ ನಂತರ ಮಾಡಬೇಡಿ.
ಈಗ ನಾವು ವರ್ಕ್ ಮಾಡಲಿಲ್ಲ ಅಂದ್ರೆ ಅಗ್ರಿಮೆಂಟ್ ಕ್ಲೋಸ್ ಆಗುತ್ತೆ, ಫಂಡ್ ವಾಪಸ್ ಹೋಗ್ತದೆ. ಯಾವುದು ನಗರೋತ್ಥಾನದ್ದು.
ನಮ್ಮ ಪ್ರಶ್ನೆ ಅದಲ್ಲ ಸರ್.
ಇರಿ ಇರಿ ಸರ್, ಈಗ ಇವ್ರ ಪೈಪ್ ಲೈನ್ ಯಾವ್ಯಾವ ರಸ್ತೆಯಲ್ಲಿ ಬರುತ್ತೆ, ಎಲ್ಲೆಲ್ಲಿ ಬರುತ್ತೆ ಅಂತೇಳಿ ಒಂದು ಲೀಸ್ಟ್ ಕೊಟ್ರೆ, ಆ ಲೀಸ್ಟ್ ಕೊಟ್ರೆ ಆ ವರ್ಕ್ನ ನೋಡಿಕೊಂಡು ಯಾವ ಯಾವ ರಸ್ತೆಯಲ್ಲಿ ಇಲ್ವೋ ಅಲ್ಲಿ ಸ್ಟಾರ್ಟ್ ಮಾಡೋಕೆ ನಾವು ಪ್ರಯತ್ನ ಪಡ್ತೀವಿ.
ಸರ್, ಇಲ್ಲಿ ಪ್ರಶ್ನೆ ಏನು ಗೊತ್ತು ಸರ್, ಅವ್ರು ಹೇಳಿದ್ರು 1.5 ವರ್ಷ ಆಗಿದ್ರೆ 10-15 ವರ್ಷದಿಂದ ನಡೀತಾ ಇದೆ.
ಇಲ್ಲ ಸರ್, ಈಗ ನೋಡಿ, ಅವರು ನಾಲ್ಕು ರಸ್ತೆ ಅಂತ ಹೇಳ್ತಾ ಇದ್ದಾರೆ.
ನೀವು ಒಂದು ತೀರ್ಮಾನಕ್ಕೆ ಬನ್ನಿ ಅಧ್ಯಕ್ಷರೇ, ಒಂದು ತೀರ್ಮಾನಕ್ಕೆ ಬಂದೆ.
3 ದಿನದಲ್ಲಿ ಇನ್ನು next 4 days it will be started, work will start 4 days ಅಲ್ಲಿ.
ನೀವು ಪೈಪ್, ಒಂದ್ ನಿಮಿಷ ಶೋಭಾ ಮೇಡಮ್, ಶೋಭಾ ಮೇಡಮ್ ಒಂದ್ ನಿಮಿಷ. ನೀವು ಫಸ್ಟಿಗೆ ಒಂದು ತೀರ್ಮಾನಕ್ಕೆ ಬನ್ನಿ. ಒಂದಾ ನೀವು ಪೈಪ್ ಲೈನ್, ನೀರಿನ ಪೈಪ್ ಲೈನ್ ಕೆಲಸ ಮಾಡಿ ಅರ್ಜೆಂಟ್ ಆಗಿ, ಮತ್ತೆ ನಗರೋತ್ಥಾನ ಮಾಡಿ, ಅದನ್ನು ನೀವು ಒಪ್ಪುತ್ತೀರಾ?
ಸರ್, ಅದೇ ಇವಾಗ ಯಾವ ರಸ್ತೆಯಲ್ಲಿ ನೀವು
ಯಾವ ರಸ್ತೆಗೆ ಆಗ್ತದೆ ಅಲ್ಲಿ ಪೈಪ್ ಲೈನ್ ಬಾಕಿ ಇದ್ರೆ ಮೊದಲು ಪೈಪ್ ಲೈನ್ ಮಾಡ್ಬೇಕು, ಮತ್ತೆ ನಂತರ ಈ ಕೆಲಸ ಆಗ್ಬೋದಲ್ಲ.
ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಹೇಳ್ತೀನಿ ಸರ್, ಒಂದ್ ನಿಮಿಷ ಕ್ಲಾರಿಟಿ ಕೊಡ್ತೀವಿ. ನಗರಸಭೆಯಿಂದ ನಮ್ಗೆ ಕರೆಕ್ಟು ಸರ್. ಸರ್ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಸರ್, ಇದಕ್ಕೂ ಆನ್ಸರ್ ಕೊಡ್ತೀನಿ ಹೇಳಿ. ಈ ನಗರ ಸರ್ ಒಳ್ಳೇದ್ ಮಾಡಕ್ಕೆ ಮಾಡೋದು. ಈಗ ಕಮಿಷನರ್ ಅವರು ಒಂದು ಲಿಸ್ಟ್ ಕೊಡ್ಲಿ.
ಸರ್, ಇಲ್ಲ, ನಗರೋತ್ಥಾನದ ಲೀಸ್ಟ್ ಕೊಡ್ತೀನಿ ಸರ್, ನಾಳೆನೆ ಕೊಡ್ತೇನೆ.
ಲಿಸ್ಟ್ ಕೊಡಿ.
ಅಂತ ವರ್ಕಲ್ಲಿ ನೀವು ವರ್ಕ್ ಸ್ಟಾರ್ಟ್ ನಾಳೆನೆ ಕೊಡ್ತೇನೆ ನಾನು.
ಅಷ್ಟೇ ಸರ್. ಇಲ್ಲಿ ಏನೋ
ಅದೇ
ದೊಡ್ಡ ಸಮಸ್ಯೆ ಇಲ್ಲ ಸರ್, ಅದನ್ನೇ ಹೇಳ್ತಾ ಇರೋದು ನಿಮ್ಗೆ.
ಅಲ್ಲ, ನಗರಸಭೆ ನಿಮಗೆ ಬೇಡವಾ? ಫಸ್ಟ್ ಆಫ್ ಆಲ್ ನಗರಸಭೆ ಮಾಡಬೇಕು ನೀವು. ನಗರಸಭೆ ಮಾಡಿ ಆದ ನಂತರ ಬೇರೆ ಕಡೆ ಹೋಗ್ಬೇಕು ನೀವು.
ಕರೆಕ್ಟ್ ಸರ್. ಈಗ ನಗರಸಭೆಗೆ ಈಗ ಸೋಮೇಶ್ವರ ಅದಕ್ಕೆಲ್ಲ ಕಂಪೇರ್
ನಿಮಗೆ ಟಾಂಕಿ ಮಾಡ್ಲಿಕ್ಕೆ ಜಾಗ ಕೊಟ್ಟದ್ದು ನಗರಸಭೆ, ಎಲ್ಲ ಸಹಕಾರ ಕೊಟ್ಟದ್ದು ನಗರಸಭೆ. ಆದರೆ ನಗರಸಭೆಯನ್ನು ಮರೆತು ನೀವು ಕೆಲಸ ಮಾಡ್ತಾ ಇದ್ದೀರಿ.
ಸರ್, ಎಲ್ಲ
ಎಡಿಪಿ ಕಲೆಕ್ಷನ್ಗೆ ನೀರು ಕೊಟ್ಟದ್ದು ನೀವು.
ಸರಿ.
ನೀವು ಸ್ವಂತವಾಗಿ ಕೊಟ್ಟಿದ್ರ ನಮಗೆ?
ಸರ್, ಈಗ ಎಲ್ಲರೂ ನೀವು ತುಂಬಾ ಚರ್ಚೆ ಮಾಡಿದ್ರಿ. ಆನಂತರ ನಮ್ಮ ಎಡಿಬಿ ಏನಿಲ್ಲ, ನಮ್ಮಲ್ಲಿ ನಗರೋತ್ಥಾನ ಕೆಲಸಗಳಾಗ್ತದೆ, ಅದು ಮಾಡುವ. ಮತ್ತೆ ಎಲ್ಲೆಲ್ಲಿ ಪೈಪ್ ಲೈನ್ ಬರ್ತದೆ ಅಂತ ನಮ್ಮ ಎಲ್ಲಾ ಮೆಂಬರ್ಗಳಿಗೆ ಕೂಡ ಆ ವಾರ್ಡ್ ಇದೆ, ನಾವು ಲಿಸ್ಟ್ ಕೊಡಿ. ನಾವು ಅವ್ರ ಹತ್ರ ಮೊದಲೇ ಅದೇ ವಿತ್ ಡಾಕ್ಯುಮೆಂಟ್ ಏನೋ ನಕ್ಷೆ ಪ್ರಕಾರ ಕೊಡ್ತೇವೆ.
ಪ್ರಶ್ನೆ ಏನಂತ ಕೇಳಿದ್ರೆ ನೋಡಿ, ಸೋಮೇಶ್ವರದಲ್ಲಿ ಆಲ್ರೆಡಿ ನಗರೋತ್ಥಾನದ ವರ್ಕ್ ಆಗಿದೆ ಅಲ್ವಾ? ಆಗಿದಾ? ಕಂಪ್ಲೀಟ್ ಆಗಿದೆ. ಅದರಿಂದ ಅವರಿಗೆ ದೊಡ್ಡ ಪ್ರಶ್ನೆ ಇಲ್ಲ. ಯಾಕೆಂತ ಹೇಳಿದ್ರೆ ನಮಗೆ ದೊಡ್ಡ ಪ್ರಶ್ನೆ ಉಂಟು. ಯಾಕೆಂದ್ರೆ ನಮ್ಮ ಏರಿಯಾದಲ್ಲಿ ಬಹಳಷ್ಟು ಏರಿಯಾಗಳಲ್ಲಿ ಕೆಲಸ ಆಗಲಿಲ್ಲ. ಅದು ಕೆಲಸ ಆಗುದೇ ಬಹಳ ಕಷ್ಟದಲ್ಲಿ. ಅಂತ ವಾತಾವರಣಕ್ಕೆ ನಾಳೆ ಸಮಸ್ಯೆ ಆಗಬಾರದು ಅಂತ ಹೇಳಿ ಮಾನ್ಯ ಅಧ್ಯಕ್ಷರ ಹತ್ರ ನಾನು ಕೇಳಿಕೊಂಡು ಅದಕ್ಕೊಂದು ಕೋರ್ಡಿನೇಷನ್ ಮಾಡಿಕೊಂಡು ಈಗ ಒಂದು ಒಳ್ಳೆ ಅಭಿಪ್ರಾಯ ಹೇಳಿದ್ರು ಅಧ್ಯಕ್ಷರು. ಯಾಕೆಂದ್ರೆ ನೀವು ಅದರ ಲೀಸ್ಟ್ ಅನ್ನು ನಮಗೆ ಕೊಟ್ಟರೆ ನಾವೊಂದು ಫೈಂಡ್ ಔಟ್ ಮಾಡಿ ಆ ಸ್ಥಳದಲ್ಲಿ ಮಾಡಬಹುದು ಅಂತ ಹೇಳಿ. ಅದನ್ನು ತೊಂದರೆ ಇಲ್ಲ, ಇಂಜಿನಿಯರ್ ಅವರು ಅದನ್ನು ತೋರಿಸಬಹುದು, ಮಾಡಬಹುದು. ಮತ್ತೆ ಬೇರೆ ಬೇರೆ ಮಾಡ್ಲಿಕ್ಕೆ ನಾನು ಅವರ ಬಗ್ಗೆ ನಾನು ಹೇಳಿದ್ದು ಬಹಳ ಕಷ್ಟ. ಯಾಕೆಂದ್ರೆ ಅಷ್ಟು ಒತ್ತಡ ಉಂಟು ಅವರಿಗೆ ಕೆಲಸದಲ್ಲಿ. ಅದರಿಂದ ನಾನು ಹೇಳಿದಲ್ಲದೆ ಬೇರೆ ಏನಲ್ಲ. ಆದ್ರೆ ಆದಷ್ಟು ಬೇಗ, ಯಾಕೆಂದ್ರೆ ನೀವು ನಗರಸಭೆಗೆ ಆದಷ್ಟು ಬೇಗ ಈ ಕೆಲಸಗಳನ್ನು ಮಾಡಿ ಸ್ಪೀಡ್ ಆಗಿ ಅದರ ಕೆಲಸ ಮುಗಿಸ್ಬಿಡಿ. ಯಾಕೆಂತ ಹೇಳಿದ್ರೆ ನಾಳೆ ನೀವು ಇಷ್ಟು ಕೆಲಸ ಮಾಡಿ ಶೋಭಾ ಅವರನ್ನು ಕಂಡಾಗ ಅವ್ರು ಹಾಗೆ ಮಾಡಿದ್ರೆ ಹೀಗೆ ಮಾಡಿದ್ರೆ ಅಂತ ಹೇಳಿ ಹೇಳುವವರಿಲ್ಲ, ಬಹಳ ಕಡಿಮೆ. ಆದ್ರೆ ಹೇಳದ ರೀತಿಯಲ್ಲಿ ತುಂಬಾ ಚೆನ್ನಾಗಿ ಮಾಡಿಬಿಡಿ, ಅಷ್ಟೇ ನಾನು ಹೇಳುದು.
ಯಾರು ಹೇಳ್ತಾ ಇಲ್ಲ, ನೀವೊಬ್ಬರೇ ಹೇಳ್ತಾ ಇದ್ದೀರಿ. ನಾನು ಎಲ್ಲಿಂದ ಕೊಡುದು ಸರ್? ಆಗ ಯಾವಾಗ ಎಲ್ಲಿಂದ ಕೊಡ್ಲಿಕ್ಕೆ?
ಆದಷ್ಟು ಬೇಗ ಕ್ಲೋಸ್ ಮಾಡ್ತೀನಿ. 15 ದಿವಸದಲ್ಲಿ ಮ್ಯಾಜಿಕ್ ಮಾಡಕ್ ಆಗಲ್ಲ, ಯಾರು ಮಾಡಕ್ಕಾಗಲ್ಲ.
ಪೈಪ್ ಲೈನ್ ಮಾಡಿ ಕೊಡ್ತೀವಿ ಅಂತ ಅವರೇ ಹೇಳಿದ್ದು, ನಾವೆಲ್ಲ
ಇಲ್ಲ. 12 ವರ್ಷದಿಂದ ಅಧ್ಯಕ್ಷರೇ ಮತ್ತೆ ಅಂದ್ರೆ ದಯಮಾಡಿ ಕೇಳಿ, ಈ ವಾಟರ್ ಸಪ್ಲೈ ಇದು ಒಳಚರಂಡಿ ವಿಷಯದಲ್ಲಿ ಪ್ರಪ್ರಥಮ ಮೀಟಿಂಗ್ ಅಲ್ಲಿ ಶೋಭಾ ಮೇಡಮ್ ಇದ್ರು. ನಾನು ಹೇಳಿದ್ದೇನೆ, ಇನ್ನು 10 ವರ್ಷದಲ್ಲಿ ನಿಮ್ಗೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಇವತ್ತು 5 ವರ್ಷ ಮುಗೀತು, ಇನ್ನು ಎಷ್ಟು ವರ್ಷ ಆಗ್ತದೆ ಅಂತ ಕೇಳಿ, ಅಷ್ಟೇ ಪ್ರಶ್ನೆ. ಆಗ್ತದೆ ಇಲ್ವಾ ಅಂತ ಹೇಳಿ ಅಷ್ಟೇ.
ಸರ್, ಈಗ ನಾನು ಹೇಳಿದ ಡಿಸ್ಪೋಸ್ ಆಗ್ತದೆ, ಎಮಿಲ್ ಆಗ್ತದೆ ಅಂತೇಳಿ ಈ ಥರ ನಾವು ಎರಡು ವಿಷಯದಲ್ಲಿ ಸಮಸ್ಯೆ ಅನುಭವಿಸ್ತಾ ಇದ್ದೇವೆ ಸರ್. ಅದು ಒಂದು ಮೇಯ್ನ್ ಇರೋದು STP 2. STP 2 ಅಂತ ಹೇಳಿದ್ರೆ ಅಲ್ಲಿ ಕಲ್ಲಾಪಲ್ಲಿ ಬರುವಂಥದ್ದು. ಆ ಕಲ್ಲಾಪಿಗೆ ಸಂಬಂಧಪಟ್ಟ ಹಾಗೇನೆ ನಮಗೆ ಇನ್ನೊಂದು ಅಲ್ಲಿ ಹೊಸಗದ್ದೆಯಲ್ಲಿ ಒಂದು ವೆಟ್ವೆಲ್ ಇದೆ, ಅವರು ಕೂಡ ಹಾಗೆಯೇ ಕೋರ್ಟಿಗೆ ಹೋಗಿದ್ದಾರೆ. ಇನ್ನು ಎರಡು ಕಾಂಪೊನೆಂಟ್ಗಳು ಪುರಸಭೆಯಿಂದ ನಮಗೆ ಮಂಡಳಿಗೆ ಬರಲಿಕ್ಕೆ ಬಾಕಿ ಇದೆ ಸರ್. ಯಾಕಂತ ಹೇಳಿದ್ರೆ ಅಲ್ಲಿ ಮೆಜರ್ಮೆಂಟ್ ಮಾಡ್ಲಿಕ್ಕೆ ಹೋದಾಗ ಪಬ್ಲಿಕ್ ಅದನ್ನು ಒಪೋಸ್ ಮಾಡಿದ್ದಾರೆ. ಸೊ ಹಾಗಾಗಿ 8 ವೆಟ್ವೆಲ್ ಆಗಬೇಕಾದ ಜಾಗದಲ್ಲಿ 4ರದ್ದು ಮಾತ್ರ ನಮಗೆ ಲ್ಯಾಂಡ್ ಕ್ಲಿಯರ್ ಇರೋದು. ಆ 4ರಲ್ಲಿ ಸರ್ ಒಂದು ಲ್ಯಾಂಡ್ ಇಲ್ಲಿ ನಮ್ಮ ಸುಭಾಷ್ ನಗರದ್ದು ಲ್ಯಾಂಡ್ ಮುನ್ಸಿಪಾಲ್ಟಿಯಿಂದ ನಮಗೆ ಹ್ಯಾಂಡ್ ಓವರ್ ಆಗಿ ನಾವು ಅಲ್ಲಿ ಕೆಲಸ ಮಾಡಬೇಕು ಅಂತ ಹೋದ್ರೂ ನಮಗೆ ಅಲ್ಲಿ ಮಾಡಲಿಕ್ಕೆ ಆಗಿಲ್ಲ ಸರ್. ಆಯ್ತಲ್ಲ, ಈಗ ಕೈಯಲ್ಲಿ ಇರೋದು ಖಾಲಿ.
ವಿರೋಧ. ಸೊ ಇನ್ನು ಹಾಗಾಗಿ ಸರ್ ಒಂದೇ ಇನ್ನು ಇರೋದು 3. ಆ 3ರಲ್ಲಿ ಒಂದರಲ್ಲಿ ಈಗ ಬಂಡಿಕೊಟ್ಟೆದಲ್ಲಿ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ. ಪ್ಯಾರಲಲ್ಲಿ ಈಗ ತೊಕ್ಕೊಟ್ಟು ಜಂಕ್ಷನ್ ಅಲ್ಲೂ ಸ್ಟಾರ್ಟ್ ಆಗ್ತಾ ಉಂಟು. ಮತ್ತು ಕೋಡಿಕೋಟೆಪುರದಲ್ಲಿ ನಾವು ಮೇಜರ್ ಆಗಿ ಮಾಡಬೇಕಾದದ್ದು STP ಮತ್ತೆ ವೆಟ್ವೆಲ್ ಸರ್. ಅದು ಅಷ್ಟೂ ಕಂಪ್ಲೀಟ್ ಆಗಿ ನಾವು ಟ್ರಯಲ್ ರನ್ ಕೂಡ ಮಾಡಿ ಆಗಿದೆ.
ನಮ್ಮ ಈ ದುಸ್ಥಿತಿಗೆ ಯಾರು ಕಾರಣ ಮೇಡಮ್? ಇದು ಈಗ ಈ ಒಳಚರಂಡಿ ಬಗ್ಗೆ ಏನು ಇದಕ್ಕೆ ಒಂದು ಅಂತಿಮ ಹಂತ ಇಲ್ವಾ? ಒಂದು ಪೂರ್ಣ ವಿರಾಮ ಇಲ್ವಾ?
ಸರ್ ನೋಡಿ, ನಾವು
ಯಾಕಂದ್ರೆ ಬೇಸರ ಆಗೋದು ಯಾಕಂತ ಹೇಳಿದ್ರೆ ಪೈಪ್ ಲೈನ್ ಹಾಕಿ 42 ಕೋಟಿ ರೂಪಾಯಿ ನಾನು RTIದಲ್ಲಿ ತೆಗೆದುಕೊಂಡಿದ್ದೇನೆ. ಇಷ್ಟು ಕೋಟಿ ಖರ್ಚು ಮಾಡಿಕೊಂಡು ಈ ಉಳ್ಳಾಲಕ್ಕೆ ಇಷ್ಟು ಅನ್ಯಾಯ ಮಾಡುವಂತ ಕೆಲಸವನ್ನು ಯಾರು ಮಾಡುದು? ಯಾಕೆ ಅದನ್ನು ಎಷ್ಟು ಸಲ ನಾವು ಇದು ಮಾಡಬೇಕು? 13 ವರ್ಷದಿಂದ ಈ ಕಾಮಗಾರಿ ಆಗಲಿಲ್ಲ ಅಂತ ಹೇಳಿದ್ರೆ ಯಾರು ನೆಗಲಿಕ್ಕಿಲ್ಲ ಮೇಡಮ್. ಅದು ಕೋರ್ಟ್ ಡೈರೆಕ್ಷನ್ ನೀವು ಮಾಡಿದ್ರಿ ಈ ಕಾಮಗಾರಿಯನ್ನು. ಇಲ್ಲಿ ಒಳಚರಂಡಿ ಆಗ್ಬೇಕಂತೇಳಿ ನಮ್ಮ ಒಂಬತ್ತು ಕೆರೆಯವರು ಅವರು ಹೋಗಿ ಕೋರ್ಟಿಗೆ ಹೋಗಿ ಇಲ್ಲಿ ಒಳಚರಂಡಿ ಆಗ್ಬೇಕಂತೇಳಿ ನಾವೆಲ್ಲ ಅದರಲ್ಲಿ ಭಾಗಿ ಆಗಿದ್ದೆವು. ಇದು ಮಾಡ್ಬೇಕಂತೇಳಿ ಇವತ್ತೇ ಮಾಡಿದ್ದಾರೆ. ಆ ಕಾಮಗಾರಿ ಪೈಪಿನ ಒಳಗೆ ಕಲ್ಲು ಮಣ್ಣು ಅದು ಇದು ಆ 48 ಕೋಟಿ ಪೈಪ್ ಲೈನ್ ಎಲ್ಲ ಹೋಗಿರ್ಬೋದು, ಎಲ್ಲ ಹೋಗಿದೆ ನೋಡಿ. ಯಾವುದೇ ವಿಚಾರದಲ್ಲಿ ಅದು ಇರ್ಲಿಕ್ಕಿಲ್ಲ, ಉಪಯೋಗ ಆಗ್ಲಿಕ್ಕಿಲ್ಲ. ಇನ್ನು ಪುನಃ ನೀವು ಆಗಿತ್ತೀರಿ, ಅದಕ್ಕೆ ಎಲ್ಲೆಲ್ಲಿ ಮ್ಯಾನುವಲ್ ಉಂಟು ಅದೆಲ್ಲ ಮುಖ ಇದಾಗಿದೆ, ಅಲ್ಲಿ ಪುನಃ ಆಗಿತ್ತೀರಿ, ಪುನಃ ಅದನ್ನು ನಮ್ಮ ಇದು ರೋಡ್ ಆಗ್ತದೆ. ಇದು ಯಾವಾಗ ಆಗ್ತದೆ? ಒಂದು ಎಂಟು ಉಂಟಾ ಸರ್?
ಹೇಳ್ತೀನಿ. ತಮಗೂ ತಿಳಿದಿರಂಗೆ ಲ್ಯಾಂಡ್ಗಳು ಅದಕ್ಕೆ ಏನು ಮಾಡ್ತಾ ಇದೀವಿ ಅಂದ್ರೆ ಈಗ ಅದನ್ನ ಖರ್ಚಾಗಿರೋದು ಹಾಗೆ ಬಿಡ್ಲಿಕ್ಕಾಗಲ್ಲ. 7 ವಲಯಗಳಲ್ಲಿ 3 ವಲಯಗಳನ್ನ ಚಾಲನೆ ಮಾಡೋಕ್ಕೆ ಪ್ಲಾನ್ ಮಾಡಿದ್ದೀವಿ. ಈಗ ಅದರದ್ದು HSC ಅಂದರೆ ಗೃಹ ಸಂಪರ್ಕಗಳನ್ನ ಕೊಡೋದಕ್ಕೆ ಒಂದು ಏನು ಎಸ್ಟಿಮೇಟ್ ಇದೆ ಅದು ಸರ್ಕಾರಕ್ಕೆ ಹೋಗಿದೆ ಸರ್. ಈಗ 23 ಕೋಟಿದು HSC ಕೊಟ್ಟ ನಂತರ 3 ವಲಯಗಳದ್ದು ಸಿವೇಜ್ ಏನು ಬರುತ್ತೆ ನಮ್ಮ STP already ಕಟ್ಟಿದ್ದೀವಿ, ಅಲ್ಲಿ ಟ್ರೀಟ್ಮೆಂಟ್ ಮಾಡೋಕ್ಕೆ ಪ್ಲಾನ್ ಮಾಡಿದ್ದೀವಿ. ಈಗ ನಮ್ಮದು ಒಂದು ವೆಟ್ವೆಲ್ ಒಂದು ಕಟ್ಟೋದು ಏನು ಬಾಕಿ ಇತ್ತು ಅದನ್ನು ಕೆಲಸ ಸ್ಟಾರ್ಟ್ ಆಗಿದೆ ಸರ್. ಈಗ ಸೊ ಒಂದು 5 ಝೋನ್ಸ್ ಕಮಿಷನ್ ಮಾಡ್ಬೋದು ಸರ್, ಅಂಥದ್ದೇನು ಸಮಸ್ಯೆ ಇಲ್ಲ.
ಕಮಿಷನ್ ಮಾಡೋದು ಯಾವಾಗ ಅಂತ ಹೇಳಿ ಅದೊಂದು ಹೇಳಿ, ಒಂದು ಕ್ಲಿಯರ್ ಆಗಿ ಯಾವಾಗ ಹೇಳಿ. ಈಗ ನೀವು ಹೇಳಿದ ಉತ್ತರಕ್ಕೆ ಯಾವಾಗ ಮಾಡ್ಬೋದು
ಸರ್? ಹೇಳ್ತೀನಿ.
ಯಾವಾಗ ಮಾಡ್ಬೋದು ಹೇಳಿ
ಸರ್. ಈಗ
ಅಧ್ಯಕ್ಷ ಅವ್ರು ಮಾತಾಡ್ಲಿ, ಅವ್ರು ಸ್ವಲ್ಪ ಹೇಳಿ ಯಾವಾಗ ಆಗ್ತದೆ ಅಂತ ಹೇಳಿ.
ಸರ್
ಪಂಪ್ ಹೌಸ್ ಇದು ಕೆಲಸ ಮಾಡ್ತಾ ಇದ್ದಾರೆ. ತೊಕ್ಕೊಟ್ಟು ಜಂಕ್ಷನ್ ಅಲ್ಲಿ ಈಗ ನಾವು ಪ್ಯಾರಲಲ್ಲಿ ಮಾಡ್ತಾ ಇದ್ದೇವೆ. ಸೊ ಈಗ ನಮಗೆ 5 ಜಾಗದಲ್ಲಿ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ ಸರ್. 8 ಒಟ್ಟು ವೆಟ್ವೆಲ್ ಪ್ರದೇಶಗಳು, 8ರಲ್ಲಿ 3 ನಮ್ಮ ಕೈಯಲ್ಲಿದೆ. ಒಂದು ಕೆಲಸ ಒಂದು ಕಂಪ್ಲೀಟ್ ಆಗಿದೆ, ಒಂದು ಇನ್ ಪ್ರೋಗ್ರೆಸ್, ಒಂದು ಈಗ ಮಾಡ್ತಾ ಇದ್ದೇವೆ. ಇದರಲ್ಲಿ ಉಳಿದದ 5 ಯಾವುದು ಅಂತ ಹೇಳಿದ್ರೆ, ಒಂದು ಸುಭಾಷ್ ನಗರ, ಇನ್ನೊಂದು ಹೊಸಗದ್ದೆ, ಮತ್ತೊಂದು ಕಲ್ಲಾಪು ಬುರ್ದು, ಇನ್ನು 2 ಕಲ್ಲಾಪು ಪಟ್ನ ಮತ್ತು ಕಲ್ಲಾಪು ಮೊನೆಪು. ಇದು 2 ನಮಗೆ ಇನ್ನೂ ಮುನ್ಸಿಪಾಲಿಟಿಯಿಂದ ಹ್ಯಾಂಡ್ ಓವರ್ ಆಗಲಿಲ್ಲ.
ಅಲ್ಲ, ಇದು ಜವಾಬ್ದಾರಿ ಯಾರಂತ ಹೇಳಿ. ಈಗ ಕಮಿಷನ್ ಇಲ್ಲಿ ಇದ್ದಾರೆ, ಕಮಿಷನ್ ನೋಡಿ ಅವರು, ನಾನು ಅವ್ರ ತರಫ.